ಇರ್ಬೋದು, ಬೆಳೆ ವಿಮೆಗಳ ಬಗ್ಗೆ ಇರ್ಬೋದು, ರೈತರ ಮನೆ ಬಿದ್ದಿದ್ದು ಇರ್ಬೋದು, ಎದ್ರ ಬಗ್ಗೆನೂ ಸಹಿತ ಕಾಳಜಿ ವಹಿಸ್ತಿಲ್ಲ. ಯಾವೊಬ್ಬ ಅಧಿಕಾರಿಗಳು ಸಹಿತ ಯಾವ ಹಳ್ಳಿಗೂ ಹೋಗಿ ಕೆಲಸ ಮಾಡೋಕ್ಕೆ ತಯಾರಿಲ್ಲ. ಅದ್ರ ಬಗ್ಗೆ ಈಗಾಗಲೇ ಜಿಲ್ಲಾಧಿಕಾರಿಗಳಿಗೆ ನಾವು ಮನವಿ ಕೊಡಬೇಕಂತೇಳಿ ಮೊನ್ನೆನೇ ಡೇಟ್ ಫಿಕ್ಸ್ ಆಗಿತ್ತು. ಸ್ವಲ್ಪ ಎಲ್ಲ ಚುನಾವಣೆ ಇರೋದ್ರಿಂದ ಇನ್ನೊಂದು 2 ದಿವಸದ್ದು ನಾವು ಜಿಲ್ಲಾಧಿಕಾರಿಗಳು ಒಂದು ಮನವಿ ಕೊಡ್ತೇವೆ. ಮನವಿ ಕೊಟ್ಟು ಅವ್ರಿಗೆ ಟೈಮ್ ವೇಳೆ ಇತಿಮಿತಿಯಲ್ಲಿ ಅವ್ರು ಬಗೆಹರಿಸದೇ ಇದ್ದರೆ ಜನರ ಮುಂದೆ ಹೋಗಿ ಸ್ಟ್ರೈಕ್ ಮಾಡಬೇಕಂತ ನಮ್ಮ ವಿಚಾರ ಐತಿ. ಆ ಸ್ಟ್ರೈಕ್ ನಾವು ಯಾಕೆ ಈಗ ಅತಿವೃಷ್ಟಿ ಆಗ್ತಿರೋದ್ರಿಂದ, ಮಳೆ ಆಗ್ತಿರೋದ್ರಿಂದ ರೈತರಿಗೆ ಅನಾನುಕೂಲ ಆಗಬಾರ್ದು ಅನ್ನೋ ದೃಷ್ಟಿಯಿಂದ ಇದ್ದೇವೆ. ರೈತರೆಲ್ಲ ರೊಚ್ಚಿಗೆದ್ದಾರೆ. ಅವ್ರನ್ನೆಲ್ಲ ಕರ್ಕೊಂಡು ನಾವು ಜಿಲ್ಲಾಧಿಕಾರಿಗಳ ಕಚೇರಿ ಮುಂದಿರ್ಬೋದು ಹಾಗೂ ಕ್ಷೇತ್ರದಲ್ಲಿ ನಾವು ಹೋರಾಟವನ್ನು ಮಾಡೋಕ್ಕೆ ನಮ್ಮ ಪಕ್ಷದ ವತಿಯಿಂದ ನಾವೆಲ್ಲ ತಯಾರಿದ್ದೀವಿ.